ಸೈಡ್ ನಿಂತ್ಕೊಳ್ಳಿ, ಸೈಡ್ ನಿಂತ್ಕೊಳ್ಳಿ. ಗುರು, ಗುರು, ಸೈಡು ಸ್ವಲ್ಪ.
ನಂಬರ್ ಯಾರೋ ಒಬ್ರು ಫೋನ್ ಕೊಡ್ರಿ.
ಸೈಡ್ ನಿಂತ್ಕೊಳ್ಳಿ, ಸೈಡ್ ನಿಂತ್ಕೊಳ್ಳಿ. ಗುರು, ಗುರು, ಸೈಡು ಸ್ವಲ್ಪ.
ನಂಬರ್ ಯಾರೋ ಒಬ್ರು ಫೋನ್ ಕೊಡ್ರಿ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಬೆಂಗಳೂರು. ನಾನು ಮಹೇಶ್ ಪರೀಟ್ ಅಂತ, ಈ ಸದ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯನಾಗಿದ್ದು, ನಾನು ಬಾಗಲಕೋಟೆ ಜಿಲ್ಲಾ ಮೆಂಬರ್ ಆಗಿದ್ದು, ನಾವು 3 ವರ್ಷದಲ್ಲಿ ಮಾಡಿರುವಂಥ ಸಾಧನೆ ಏನಂದ್ರೆ, ಪ್ರತಿಯೊಬ್ಬ ಗುತ್ತಿಗೆದಾರನು ಕೆಲಸ ಕಾರ್ಯಗಳಲ್ಲಿ ತೊಡಗುವಂಥ ತುಂಡು ಗುತ್ತಿಗೆ ಇರ್ಬೋದು, ಇನ್ನಿತರ ಕಾರ್ಯಕ್ರಮಗಳು ಇರ್ಬೋದು, ಹಾಗೆ ನಮ್ಮ ಬಾಗಲಕೋಟೆಯಲ್ಲಿ GB ಇರ್ಬೋದು, ಸತತ 3 ವರ್ಷಗಳ ಕಾಲ ಬಿಡುವಿಲ್ಲದೆ ಕೆಲಸ ಮಾಡಿ ಎಲ್ಲ ಸದಸ್ಯರು ಆಶೀರ್ವಾದ ಮಾಡುವಂಥ ಕೆಲಸಗಳನ್ನು ಮಾಡಿದ್ದೇವೆ. ಹಾಗೆ ನಮ್ಮ ಮೆಚ್ಚುಗೆಗೆ ಎಲ್ಲರೂ ಪಾತ್ರರಾಗಿ ಇಡೀ ರಾಜ್ಯಾದ್ಯಂತ ಒಲವು ತೋರಿಸ್ತಾ ಇದ್ದಾರೆ. ಈ ಬಾರಿಯೂ ಇಡೀ ನಮ್ಮ RR panel ಪ್ರಚಂಡ ಬಹುಮತದಿಂದ ಆರಿಸಿ ಬರ್ತದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ಜೈ RR.
Sir, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಬೆಂಗಳೂರು. ಇವತ್ತಿನ ದಿವಸ ಈ ಸುಂದರ ಒಂದು ದಿನದಲ್ಲಿ ನಾವು RR ತಂಡದಿಂದ ಒಂದು ನಾಮಿನೇಷನ್ ಅನ್ನು ಮಾಡಲಿಕ್ಕೆ ಧಾರವಾಡ ಜಿಲ್ಲಾದಿಂದ ಬಂದಿದ್ದೇವೆ. ಧಾರವಾಡ ಜಿಲ್ಲಾದಿಂದ ನಾನು ಮೆಹಬೂಬ್ ಎಂ ಮುಲ್ಲಾನವರ್ ಅಂತ ಹೇಳಿಬಿಟ್ಟು MC ಅಧ್ಯಕ್ಷನಾಗಿ ಇವತ್ತು ಕಾರ್ಯಕಾರಿ ಸಮಿತಿ ಕಾರ್ಯದರ್ಶಿಯಾಗಿ ಇವತ್ತು ನಾನು ನಾಮಪತ್ರ ಸಲ್ಲಿಸಲು ಬಂದಿದ್ದೇನೆ. ಅದೇ ರೀತಿ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಬೆಂಗಳೂರು ರಿಜಿಸ್ಟರ್ದಿಂದ ಕರ್ನಾಟಕಾದ್ಯಂತ ಇವತ್ತು ಅವರು ಮಾಡಿದಂಥ ಕೆಲಸ ಕಾರ್ಯಗಳನ್ನು ಗುರುತಿಸಿ ಎಲ್ಲ ಸದಸ್ಯರು ಸಹಿತ ಕರ್ನಾಟಕದಲ್ಲಿ ಇವತ್ತು RR ತಂಡವನ್ನು ಜನ ಮೆಚ್ಚುವಂತಹ ತಂಡವನ್ನಾಗಿ ಇವತ್ತು ಹೊರಹೊಮ್ಮಿಸಿ ಅವರನ್ನು ಚುನಾವಣೆಯಲ್ಲಿ ಜಯಶೀಲರನ್ನಾಗಿ ಮಾಡುತ್ತಾರೆ ಅನ್ನುವಂಥ ವಿಶ್ವಾಸ ಮತ್ತು ನಂಬಿಕೆ ನಮ್ಮಲ್ಲಿ ಇದೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಹೇಳಲು ಬಯಸುತ್ತೇನೆ.
RR ತಂಡದಿಂದ ನನಗೆ ಒಂದು ಪೋಸ್ಟ್ ಸಿಕ್ಕಿದೆ. ನನಗೆ ಇದು ತುಂಬ ದೊಡ್ಡದು ಪೋಸ್ಟ್ ಇದು. ನನ್ನ RR ತಂಡಕ್ಕೆ, ನಮ್ಮ ರಮೇಶ್ ಬಿಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಯಲ್ಲಿ ನಮ್ಮ ಎಲ್ಲ RR ತಂಡ ಅವ್ರಿಗೆ ನಾನು ಇದು ಧನ್ಯವಾದ ಹೇಳ್ತೀನಿ. ನನ್ಗೆ ಖುಷಿಯಾಗಿದೆ. ಇದು ಪೋಸ್ಟ್ ಸಿಕ್ಕಿರೋದು ತುಂಬ ದೊಡ್ಡ ಇದು ದೊಡ್ಡ ಪೋಸ್ಟ್. ನನ್ನ ಅಲ್ಲ ಅವ್ರಿಗೆ thanks ಹೇಳ್ತೀನಿ ಮೊದಲು. ಅದ್ರ ಜೊತೆಯಲ್ಲಿ ನಮ್ಮ RR ತಂಡ ಅವ್ರಿಗೆ, ನಮ್ಮ RR ತಂಡ ಇಂದ ಯಾರನ್ನು ಸಪೋರ್ಟ್ಗೆ ಬಂದಿದ್ದಾರೆ, ಅದಕ್ಕೆ ಎಲ್ಲರಿಗೂ thanks ಹೇಳ್ತೀನಿ. ತುಂಬ ಧನ್ಯವಾದಗಳು.
ಎಷ್ಟು ಜನ ಬಂದಿದ್ದೀರಾ ಸರ್ ತಾವೆಲ್ಲ ಇವತ್ತು?
ಆಲ್ಮೋಸ್ಟ್ ಒಂದು 200 ಜನ ಬಂದಿದ್ದಾರೆ. ಗುಲ್ಬರ್ಗಾಯಿಂದ ಇದು ಗುಲ್ಬರ್ಗಾಯಿಂದ ಇದು ಬಂದಿದ್ದಾರೆ, ದಾವಣಗೆರೆಯಿಂದ, ಚಿತ್ರದುರ್ಗದಿಂದ, ರಾಣೆಬೆನ್ನೂರಿಂದ, ಮೈಸೂರಿಂದ, ಸುಮಾರು ಜನ ಇಂದ, ಬೆಂಗಳೂರು ಮೂಲೆ ಮೂಲೆಯಿಂದ ಬಂದಿದ್ದಾರೆ.
ಇವತ್ತು ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಹಾ?
ಇವತ್ತು ಅವ್ರಿಗೆಲ್ಲ ಯಾವ ತರ ಒಂದು ನಿಮ್ಮ ಒಂದು ಸಂತೋಷದ ಸುದ್ದಿ ಹೇಳ್ತೀರಾ?
ಅವ್ರಿಗೆ ನಾನು ಇದು ಪೋಸ್ಟ್ ತೊಗೊಳ್ಳಿ ದೊಡ್ಡದು ಇಲ್ಲ. ಅವ್ರ ಜೊತೆಲಿ 24/7 ನಾನು ಅವ್ರ ಜೊತೆಲಿ ಇರ್ತೀನಿ ನಾನು.
ಸಂಘದ ಸದಸ್ಯರಿಗೆ ಏನು ಸಮಸ್ಯೆಗಳನ್ನು ಬಗೆಹರಿಸಕ್ಕೆ
ತಂಡದ ಪರವಾಗಿ ನಾನು ಕೆಲಸ ಮಾಡ್ತೀನಿ ಇನ್ಶಾಲ್ಲ.
ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ ಬೆಂಗಳೂರು. ನಾವು ಯಾದಗಿರಿ ಜಿಲ್ಲಾ ಸಮಿತಿಯಿಂದ ಜಿಲ್ಲಾ ಜಂಟಿ ಕಾರ್ಯದರ್ಶಿಗಳು ಅಶೋಕ್ ಇಟಗಿ ಶಾಪುರ್ ಅಂತ ಹೇಳಿ, ಇದೇನು ಚುನಾವಣೆ ಕೇಂದ್ರದಲ್ಲಿ ನಡೀತಕ್ಕಂಥ ಚುನಾವಣೆ ಪ್ರತಿ ಬಾರಿ 3 ವರ್ಷಕ್ಕೊಮ್ಮೆ ಆಗ್ತಿತ್ತು. ಈ ಸಲ ನಮ್ಮ ರಮೇಶ್ ರಾಜ್ಯ ಅಧ್ಯಕ್ಷರು ಅವಧಿಯಲ್ಲಿ 3 ವರ್ಷ ಅವಧಿಯಲ್ಲಿ ಅವರು ಮಾಡಿರುವಂತ ಸಾಧನೆ ಏನಪ್ಪಾ ಅಂದ್ರೆ, ಮೊದಲು 3 ವರ್ಷ ಇತ್ತು, ಇವಾಗ 5 ವರ್ಷವನ್ನು ಬದಲಾವಣೆ ಮಾಡಿದ್ದಾರೆ. ಅದಕ್ಕೋಸ್ಕರ ಇದು 3 ವರ್ಷ ಅವಧಿ ಮುಗಿದು ಇನ್ನು ಮುಂದೆ ನಡೆಯತಕ್ಕಂತ ಚುನಾವಣೆ ಆಗಿರ್ಬೋದು ಅಥವಾ ಅಭ್ಯರ್ಥಿಗಳಾಗಿರ್ಬೋದು, ಇವತ್ತು 5 ವರ್ಷ ನಡೀತಕ್ಕಂಥ ಮಾತನ್ನು ಹೇಳಬೇಕೆ ಬಯಸುತ್ತೇನೆ. ಇವತ್ತಿನ ದಿನ ಚುನಾವಣೆ ವಿಶೇಷ ಏನಪ್ಪಾ ಅಂದ್ರ, ಇದು ರಾಜ್ಯದ ಎಲ್ಲಾ ಜಿಲ್ಲೆಯಿಂದ ಬಂದಿರುವಂತ ಅಭ್ಯರ್ಥಿಗಳು. ಮೊದಲನೇದಾಗಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಪುನಃ ಮತ್ತು ರಮೇಶ್ ಅವರು ಅಭ್ಯರ್ಥಿಯನ್ನು ಮತ್ತೆ ಅವರೇ ಸ್ಥಾನಕ್ಕೆ ಕೆಳಗಿಳಿದಿದ್ದಾರೆ. ಅದೇ ರೀತಿ ಕೇಂದ್ರದಲ್ಲಿರುವ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಸ್ಥಾನಕ್ಕೆ ಮೊದಲೇ ಮತ್ತು ಚಂದ್ರಬಾಬು ಸರ್ ಅವರು ಕೂಡ ಮತ್ತು ಅವರೇ ಸ್ಥಾನಕ್ಕೆ ಇಳಿದಿದ್ದಾರೆ. ಮತ್ತು ವಿಶೇಷವಾಗಿ ನಮ್ಮ ಯಾದಗಿರಿ ಜಿಲ್ಲೆಯಿಂದ ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಮುದುಕಪ್ಪ ಕೋಳಿಯಾಳ್ ಸುರಪುರ್ ಇವರು ಕೂಡ ಸ್ಥಾನಕ್ಕೆ ಇಳಿದಿದ್ದಾರೆ. ಈ ಚುನಾವಣೆ ಏನಪ್ಪಾ ಅಂದ್ರ, ಪ್ರತಿ ಜಿಲ್ಲೆಯಲ್ಲಿ ಬಂದಿರುವಂತ ಸದಸ್ಯರು ಪ್ರತಿ ಜಿಲ್ಲೆಯಿಂದ ಬಂದಿರತಕ್ಕಂತ ಅವರವರ ಸ್ಥಾನಕ್ಕೆ ಇವತ್ತು ತಮ್ಮ ತಮ್ಮ ಅಭ್ಯರ್ಥಿಗಳಗೋಸ್ಕರ ಅವರು ಚುನಾವಣೆ ನಿಲ್ಲಿಸ್ತಾ. ಅಶೋಕ್ ಇಟಗಿ ಶಾಪುರ್.
ಕೇಂದ್ರ ಕಾರ್ಯ ಸಮಿತಿಗೆ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೀನಿ. ಯಾಕೆ ನಾನು ಈ ಒಂದು ಯೂನಿಯನ್ ಎಲೆಕ್ಷನ್ ನಮ್ಮ ಸಂಘಕ್ಕೆ ನಾನು ಸ್ಪರ್ಧಿಸ್ತಾ ಇದ್ದೀನಿ ಅಂತಂದ್ರೆ, ನಮ್ಮಲ್ಲಿ ತುಂಬಾ ಗೊಂದಲಗಳಿವೆ. ಈಗ ಒಂದು ತಂಡ ಹೋಗಿ ಎರಡು ತಂಡ ಆಯ್ತು, ಎರಡು ತಂಡ ಹೋಗಿ ಮೂರು ತಂಡ ಆಯ್ತು. ಸೊ ಇದರಲ್ಲಿ ಕೆಲವೊಂದು ಉಳುಕುಗಳಿದಾವೆ, ಅದನ್ನೆಲ್ಲ ಸ್ವಲ್ಪ ಸರಿಪಡಿಸ್ಬೇಕು. ಅದನ್ನ ಸರಿಪಡಿಸ್ಬೇಕಾದ್ರೆ ಯಾರಾದ್ರೂ ಒಬ್ರು ನಾಯಕತ್ವದಲ್ಲಿ ಸರಿಪಡಿಸ್ಬೇಕಲ್ವಾ? ಹಂಗಾಗಿ ನಾವು ರಮೇಶ್ ಅಣ್ಣನ ಪರವಾಗಿ ಅವ್ರಿಗೆ ಬೆನ್ನೆಲುಬಾಗಿ ನಿಂತಿದ್ದೇವೆ. ಅವರು ರಾತ್ರಿ ಹಗಲು ದುಡಿತಾರೆ. ಅವರು ಏನೇ ಒಂದು ಸಮಸ್ಯೆ ಬಂದ್ರು 24 ಗಂಟೆ ಇಂಟು 7 ಫೋನ್ ಮಾಡಿದ್ರು ಫೋನ್ ಎತ್ತಿ ನಮ್ಗೆ ಸಮಸ್ಯೆ ಬಗೆಹರಿಸ್ತಾರೆ. ಹಾಗೆ ಅವ್ರ ಮೇಲೆ ಇಲ್ಲದೆ ಇರುವಂತ ಆಪಾದನೆಗಳು ತುಂಬಾ ಕೇಳಿ ಬರ್ತಾ ಇದೆ ಇವಾಗ. ಅವರು ಒಂದು ಮಾಡಿದ್ರೆ 10 ನಮ್ಮ ಇವರು ಏನೋ ಆಪೋಸಿಟ್ ಟೀಮ್ನವರು ಹಾಕ್ತಾರೆ, ಆಪಾದನೆ ಮಾಡ್ತಾರೆ. ಸೊ ಇದೆಲ್ಲ ಸುಳ್ಳು, ಅವ್ರು ಹೇಳೋದೆಲ್ಲ ಸುಳ್ಳು. ಯಾವುದು ನಾವು ಇದರಲ್ಲಿ ಹಗರಣ ಮಾಡಲಿಲ್ಲ, ಯಾವುದೇ ಒಂದು ತಪ್ಪು ಹೇಳಿಕೆ ಕೊಡಲಿಲ್ಲ. ಎಲ್ಲ ನಾವು ಸ್ವಯಾರ್ಜಿತದಿಂದ, ಅಂದರೆ ನಮ್ಮ ಕಾಂಟ್ರಾಕ್ಟರ್ಗಳು ಕೈಯಿಂದ ಹಾಕಿ ನಾವು ಮಾಡಿರುವಂಥ ಫಂಕ್ಷನ್ಗಳು, ಕಾರ್ಯಕ್ರಮಗಳು ಎಲ್ಲ ದನಿಗೆ ಎತ್ಕೊಂಡು ಮಾಡಿರುವಂಥದ್ದು. ಸಂಘದಿಂದ ನಾವು ಯಾವುದೋ 1 ರೂಪಾಯಿ ಖರ್ಚು ಮಾಡೋರಲ್ಲ. ಆದ್ರೂ ಸಂಘದಿಂದ 3.5 ಕೋಟಿ ತಿನ್ಬಿಟ್ಟಿದ್ದಾರೆ, 4 ಕೋಟಿ ತಿನ್ಬಿಟ್ಟಿದ್ದಾರೆ, ಇನ್ನು ನೆಕ್ಸ್ಟ್ 10 ಕೋಟಿ ತಿನ್ಬಿಡ್ತಾರೆ ಅಂತ ಹೇಳ್ತಾರೆ. ಇದೆಲ್ಲ ಸುಳ್ಳು. ನಮ್ಮ ಕಾಂಟ್ರಾಕ್ಟರ್ ನಾನು ಹೇಳೋದಿಷ್ಟೇ, ಯಾವುದಕ್ಕೂ ನೀವು ಕಿವಿ ಕೊಡಬೇಡಿ. ನೀವು ಒಂದೇ ಪಕ್ಷದಲ್ಲಿ ಇದ್ದು ಒಂದ್ ಕಡೆ ನೀವು ಬೆನ್ನೆಲುಬಾಗಿ ನಿಂತು ಸಪೋರ್ಟ್ ಮಾಡ್ಬೇಕಂತ ನಾನು ಎಲ್ಲರಲ್ಲೂ ಕೇಳ್ಕೊಂತೀನಿ.
ಮೊಟ್ಟ ಮೊದಲು ಕರ್ನಾಟಕ ರಾಜ್ಯ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘದ ನಾನು ಬಾಗಲಕೋಟೆ ಜಿಲ್ಲೆಯ ಕಾರ್ಯಕಾರಿ ಸಮಿತಿಯ ಸದಸ್ಯರ ಸ್ಥಾನಕ್ಕೆ ನಾನು ಇವತ್ತಿನ ದಿವಸ ನಾಮಿನೇಷನ್ ಸಲ್ಲಿಸಿದ್ದೇನೆ. ಮೊಟ್ಟ ಮೊದಲಿಗೆ ನಾನು ಮೆಹಬೂಬ್ ಮೀರಾ ಸಾಹೇಬ್, ನನ್ನ ಅಡ್ರೆಸ್ಸು ಕಾಂಟ್ರಾಕ್ಟರ್, ನಾನು ವೃತ್ತಿನೂ ಗುತ್ತಿಗೆದಾರ. ನಾನು ಕೂಡ 3 ಬಾರಿ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿದ್ದೇನೆ. ಹಾಗೂ ಈಗ ಹಾಲಿ ನಮ್ಮ ಹೆಸ್ಕಾಂ ವ್ಯಾಪ್ತಿಯ ಯುವ ಘಟಕದ ಉಪಾಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸುತ್ತಾ ಇದ್ದೇನೆ. ನಾನು ಸುಮಾರು 550 ಕಿಲೋಮೀಟರ್ ದೂರದಿಂದ ಬಾಗಲಕೋಟೆ ಜಿಲ್ಲೆಯಿಂದ ನಾನು ಸ್ಪರ್ಧಿಸ್ತಾ ಇದ್ದೇನೆ. ನಮ್ಮ ಆರ್ ಆರ್ ತಂಡ ಹೇಗೆ ಅಂದ್ರೆ, ನಾವು ಸುಮಾರು ಈಗ 3 ವರ್ಷದ ಹಿಂದೆ ನಾವು ಏನು ನಮ್ಮ ಸಂಘದ ಬಗ್ಗೆ ನಾವು ಏಳಿಗೆಯನ್ನು ಏನು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಗುತ್ತಿಗೆದಾರರ ಪರವಾಗಿ ನಾವು ಎಲ್ಲ ಕೆಲಸಗಳ ಕಾರ್ಯಗಳನ್ನು ಮಾಡಿದ್ದೀವಿ. ಇದೆಲ್ಲವನ್ನು ನೋಡಿ ರಮೇಶ್ ಅಣ್ಣ, ನಮ್ಮ ಆರ್ ರಮೇಶ್ ಅಣ್ಣ ಅವರಿಗೆ ನಮ್ಮ ಎಲ್ಲಾ ಗುತ್ತಿಗೆದಾರರು ಅವರ ಬೆಂಬಲಕ್ಕಾಗಿ ನಿಂತಿದ್ದಾರೆ. ಈ ಸಲ ನಾವು ಪ್ರಚಂಡ ಬಹುಮತದಿಂದ, ಲಾಸ್ಟ್ ಇಯರ್ ಏನ್ ಮಾಡಿದ್ವಿ ಅದರ 2 ಪಟ್ಟು ನಾವು ಹೆಚ್ಚಿಗೆ ಮತಗಳನ್ನು ತಗೊಂಡು ನಾವು ಜಯಶೀಲರಾಗ್ತೀವಿ. ಯಾಕಂದ್ರೆ ನಾವು ಮಾಡಿದ ಕಾರ್ಯರೂಪ ಎಲ್ಲ ಗುತ್ತಿಗೆದಾರರಿಗೂ ತಲುಪಿದೆ. ಯಾಕಂದ್ರೆ ನಾವು ಶತಮಾನೋತ್ಸವವನ್ನು ಆಚರಿಸಿದ್ವಿ, 100 ವರ್ಷದ ಸಂಭ್ರಮವನ್ನು ಆಚರಣೆ ಅರಮನೆ ಮೈದಾನದಲ್ಲಿ ಮಾಡಿದ್ದೀವಿ. ಹಾಗೂ 2 ವರ್ಷದ ಜಿಬಿಯನ್ನು ನನ್ನ ಸ್ವಂತ ಜಿಲ್ಲೆ ಆಗಿರ್ತಕ್ಕಂಥ ಬಾಗಲಕೋಟೆಯ ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿ ನಾವು ಅದ್ದೂರಿಯಾಗಿ ನಿರೂಪಕಿಯಾಗಿರ್ತಕ್ಕಂಥ ಅನುಶ್ರೀ ಅವರು ಹಾಗೂ ಅರ್ಜುನ್ ಜನ್ಯ ತಂಡದಿಂದ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಿದ್ದೀವಿ. ಈ ಕಾರ್ಯಕ್ರಮವನ್ನು ನೋಡಿ ನಮ್ಮ ಸುಮಾರು 10,000 ನಮ್ಮ ಗುತ್ತಿಗೆದಾರರು ಅತಿ ಖುಷಿ ಪಟ್ಟು ಮುಂದಿನ ಅವಧಿಗೆ ನಾವು ರಮೇಶ್ ಅಣ್ಣವ್ರಿಗೆ ನಾವು ಗೆಲ್ಲಿಸಿದ್ರೆ, ಆರ್ ಆರ್ ತಂಡವನ್ನು ಗೆಲ್ಲಿಸಿದ್ರೆ ಇದಕ್ಕಿಂತ ಹೆಚ್ಚಿಗೆ ನಾವು ಎಲ್ಲ ಕಾರ್ಯರೂಪ ಮತ್ತು ನಮ್ಮ ಗುತ್ತಿಗೆದಾರರಿಗೆ ಸಹಕಾರಿ ಆಗುತ್ತೆ ಅಂತೇಳಿ ಪ್ರತಿ ಜಿಲ್ಲೆಯಿಂದಲೂ ಪ್ರತಿಯೊಬ್ಬ ಗುತ್ತಿಗೆದಾರರು ಆರ್ ಆರ್ ತಂಡಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಇದೆಲ್ಲ ನೋಡಿದಾಗೆ ರಾಜ್ಯದಲ್ಲಿ ವಿರೋಧಿಗಳೇ ಇಲ್ಲ ಅನ್ನುವ ಹಾಗೆ ಆರ್ ಆರ್ ತಂಡದ ಹವಾ ಇದೆ. ನೀವೆಲ್ಲರೂ ಆಶೀರ್ವದಿಸಿ ಆರ್ ಆರ್ ತಂಡಕ್ಕೆ ಪ್ರಚಂಡ ಬಹುಮತದಿಂದ ಮತವನ್ನು ಹಾಕಿ ನಮ್ಮೆಲ್ಲ ಅಭ್ಯರ್ಥಿಗಳನ್ನ, 61 ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕೆಂದು ನಾನು ಈ ಮೂಲಕ ಪತ್ರಿಕಾ ವರದಿ ಮೂಲಕ ತಮಗೆ ಸಲ್ಲಿಸ್ತೇನೆ. ಆರ್ ಆರ್ ತಂಡಕ್ಕೆ.
ಸರ್, ಹೇಳಿ ಸರ್.
ಸಲ್ಲಿಸಿದ್ದೀರಾ ಸರ್, ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು. ಏನು ಇದೇ ಡಿಸೆಂಬರ್ 14 ನಮ್ಮ ಕೇಂದ್ರ ಸಮಿತಿಯ ಪಂಚವಾರ್ಷಿಕ ಚುನಾವಣೆ ನಡೀತದೆ. ಇವತ್ತು ನಮ್ಮ ಆರ್ ಆರ್ ತಂಡದಿಂದ 61 ಅಭ್ಯರ್ಥಿಗಳು ನಾಮಪತ್ರವನ್ನ ಸಲ್ಲಿಸಿದ್ದೀವಿ. ರಾಜ್ಯದಲ್ಲಿ 31 ಜಿಲ್ಲೆ 263 ಸಮಿತಿಗಳಲ್ಲಿ ನಮ್ಮ ತಂಡ ಈ ಬಾರಿ ಒಂದು ಒಳ್ಳೆಯ ವಾತಾವರಣವನ್ನ ಕಳೆದ 40 ತಿಂಗಳಿಂದ ಏನು ಜೂನ್ 12, 2022ರಂದು ರಾಜ್ಯದ ನನ್ನ ವಿದ್ಯುತ್ ಗುತ್ತಿಗೆದಾರ ಬಂಧುಗಳು ಸಂಘದ ಇತಿಹಾಸದಲ್ಲೇ ಒಂದು ಐತಿಹಾಸಿಕ ಜಯಕ್ಕೆ ಕಾರಣಕರ್ತರಾಗಿದ್ದರು. ಅವರ ಒಂದೊಂದು ಮತಕ್ಕೂ ನಾವು ಕಾಯ ವಾಚ ಮನಸಾರ ನಾವು ಕೆಲಸವನ್ನ ನಿರ್ವಹಿಸಿದ್ದೀವಿ. ಇವತ್ತು ನಮ್ಮ ಸಂಘದಲ್ಲಿ 13,920 ಜನ ಮತದಾರರಿದ್ದಾರೆ. ಶೇಕಡ 95% ಅಷ್ಟು ಮತದಾನ ಆಗ್ತದೆ. ಅಂದ್ರೆ 13,000ಕ್ಕೂ ಅಧಿಕ ಮತಗಳು ಚಲಾವಣೆ ಆಗ್ತದೆ ಡಿಸೆಂಬರ್ 14ರಂದು. ನಮ್ಮ ತಂಡ ಈ ಒಂದು ಚುನಾವಣೆಯಲ್ಲಿ 10,000ಕ್ಕೂ ಅಧಿಕ ಮತಗಳನ್ನು ನಾವು ಪಡಿತೀವಿ. ಯಾಕೆಂದ್ರೆ ಕಳೆದ 40 ತಿಂಗಳಿಂದ ಈ ಒಂದು ಸಂಘದ ಹಲವಾರು ಕಾರ್ಯಕ್ರಮಗಳನ್ನ, ಈ ಸಂಘವನ್ನ ಒಂದು ವಿಧಾನಸೌಧದ ಮೂರನೇ ಮಹಡಿಗೆ ಪರಿಚಯ ಮಾಡುವಂತ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಹಾಗೆ ಈ ಒಂದು ಗುತ್ತಿಗೆದಾರರ ಸಂಘ ಸದಸ್ಯರು ಸಂಘಟನೆಯಲ್ಲಿ ಜಾಗೃತಿ ಆಗಬೇಕು ಕೆಲಸವನ್ನ ಮಾಡಿದ್ವಿ. ಹಾಗೆ ಹಲವಾರು ಗುತ್ತಿಗೆದಾರರ ಸಮಸ್ಯೆಗಳು, ಗ್ರಾಹಕರ ಸಮಸ್ಯೆಗಳಿಗೆ ನಾವು ನಿರಂತರವಾಗಿ ಕೆಲಸವನ್ನ ನಿರ್ವಹಿಸಿದ್ದೀವಿ. ನಮ್ಮ ಕೆಲಸಕ್ಕೆ ನಮ್ಮ ವಿದ್ಯುತ್ ಗುತ್ತಿಗೆದಾರ ಬಂಧುಗಳು ಸಂಪೂರ್ಣವಾಗಿ ಆಶೀರ್ವಾದವನ್ನು ಮಾಡ್ತದೆ. ಹಾಗೆ ನನ್ನ ಇನ್ನೊಂದು ತಂಡದ ಹಲವಾರು ಕೇವಲ ಒಂದು 8ರಿಂದ 10 ಜನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅವರ ಅಪಪ್ರಚಾರವನ್ನ ನಾವು ಅವರ ಆಶೀರ್ವಾದ ಅಂತ ಸ್ವೀಕರಿಸಿ ಅವರ ಅಪಪ್ರಚಾರಕ್ಕೆ ನಾವು ಯಾವುದೇ ಪ್ರತಿಕ್ರಿಯೆಯನ್ನ ಕೊಡಲ್ಲ. ಡಿಸೆಂಬರ್ 14 ತಾರೀಕು ನನ್ನ ಗುತ್ತಿಗೆದಾರ ಬಂಧುಗಳು ಅವರೆಲ್ಲ ಅಪಪ್ರಚಾರಕ್ಕೆ ಉತ್ತರವನ್ನು ಅವರು ಕೊಡ್ತಾರೆ ಅಂತ ಹೇಳ್ತಾ, ಇವತ್ತು ನಾಮಪತ್ರಿಕಾ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ನನ್ನ ಎಲ್ಲ ರಾಜ್ಯದ ಗುತ್ತಿಗೆದಾರರು ಬಂದಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ನನ್ನ ತಂಡದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಿರಂತರವಾಗಿ ಗುತ್ತಿಗೆದಾರರ ಸೇವೆಯನ್ನ ಆರ್ ಆರ್ ತಂಡ ಮಾಡ್ತದೆ ಹೇಳ್ತಾ ಸಂದರ್ಭ.
ಸರ್, ಮುಂದಿನ ದಿನಗಳಲ್ಲಿ
ಸರ್, ನಾವು ಗೆದ್ದ 60 ದಿನದಲ್ಲಿ ನಮ್ಮ ಸಮುದಾಯ ಭವನದ ಶಂಕುಸ್ಥಾಪನೆಯನ್ನ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ಈ ರಾಜ್ಯದಲ್ಲಿ 100 ವರ್ಷ ತುಂಬಿರುವಂತ ಸಂಘದಲ್ಲಿ ಸುಮಾರು ಜಿಲ್ಲೆಗಳಲ್ಲಿ ಸಂಘದ ಕಚೇರಿಗಳು ಸ್ವಂತ ಕಟ್ಟಡ ಇಲ್ಲ. ಇನ್ನು 5 ವರ್ಷದಲ್ಲಿ ರಾಜ್ಯದ 31 ಜಿಲ್ಲೆಗಳಲ್ಲೂ ನಮ್ಮ ಸಂಘದ ಕಚೇರಿಗಳನ್ನು ಮಾಡುವಂತ ಕೆಲಸವನ್ನು ಮಾಡ್ತೀವಿ. ವಿಶೇಷವಾಗಿ ಇನ್ನೊಂದು ನಮ್ಮ ಪ್ರಮುಖವಾದ ಅಜೆಂಡಾ ಇದೆ. ಏನು PWD ಕೆಲಸವನ್ನು ನಿರ್ವಹಿಸುವಂತ ಗುತ್ತಿಗೆದಾರರಿಗೆ ಅವರ ಟೆಂಡರ್ ಪ್ರೀಮಿಯಂ ಅಲ್ಲಿ 0.5% ಅನ್ನ ಡಿಡಕ್ಟ್ ಮಾಡಿ ಗುತ್ತಿಗೆದಾರರ ವೆಲ್ಫೇರ್ಗೆ ಯೂಸ್ ಮಾಡ್ತಾ ಇದ್ದಾರೆ CBM.
ಅದನ್ನ ನಮ್ಮ ಇಂಧನ ಇಲಾಖೆಯಲ್ಲಿ ಜಾರಿ ಮಾಡಿ ಹಣವನ್ನ ಕ್ರೋಢೀಕರಿಸಿ ಗುತ್ತಿಗೆದಾರರ ಕಲ್ಯಾಣ ಕಾರ್ಯಕ್ರಮಗಳಿಗೆ ವಿನಿಯೋಗ ಮಾಡುವಂತ ಪ್ರಮುಖವಾದ ಕಾರ್ಯಕ್ರಮವನ್ನ ನಾವು ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿದ್ದೀವಿ. ಅದನ್ನ ಪ್ರಮುಖವಾಗಿ ಮಾಡ್ತೀವಿ sir. Thank you.
Okay sir.
Karnataka ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ ಬೆಂಗಳೂರು ಜಿಲ್ಲಾ ಸಮಿತಿ ಮತ್ತೆ ನಮ್ಮ ಎಲ್ಲ ತಾಲೂಕಾ ಸಮಿತಿಯಿಂದ ಇಡೀ ಕರ್ನಾಟಕ ರಾಜ್ಯ ಮೂಲೆ ಮೂಲೆಯಿಂದ ಬಂದಿರುವ ನಮ್ಮ ಎಲ್ಲ ಗುತ್ತಿಗೆದಾರರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳು. ಇವತ್ತಿನ ದಿನ ನಮ್ಮ ನಾಮಪತ್ರ ಸಲ್ಲಿಕೆ ದಿನ, ನಮ್ಮ ಆರ್ ಆರ್ ತಂಡ ವತಿಯಿಂದ ನಾಮಪತ್ರಿಕೆ ಸಲ್ಲಿಸುವ ದಿನ ಆಗಿರುತ್ತದೆ. ನಮ್ಮ ಈ 100 ವರ್ಷದ ಇತಿಹಾಸದ ಒಂದು ಸಂಘವಾಗಿದೆ. ನಮ್ಮ ಸಂಘದ ಇತಿಹಾಸ 100 ವರ್ಷದ ಇತಿಹಾಸ. ನಾವು ದಿನನಿತ್ಯ ನಮ್ಮ ಗ್ರಾಹಕರಿಗಾಗಿರಲಿ, ಸರ್ಕಾರಕ್ಕಾಗಿರಲಿ ಹಾಗೂ ನಮ್ಮ ಸದಸ್ಯರ ಪರವಾಗಿ ದುಡಿತಕ್ಕಂಥ ಒಂದೇ ಒಂದು ಸಂಘ ನಮ್ಮದು, ಇದು ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ. ನಾವುಗಳು ಯಾವಾಗಲೂ ಕೂಡ ಸತತವಾಗಿ ಈ ನಮ್ಮ ಚುನಾವಣೆ ಪ್ರಕ್ರಿಯೆ ಇದೆ. ನಮ್ಮ ಸಂಘದಲ್ಲಿ ಒಂದು ಪ್ರಕ್ರಿಯೆ 3 ವರ್ಷಕ್ಕೆ ಮುಂಚೆ ಕೋಆಪರೇಟಿವ್ ಸೊಸೈಟಿ ಆಕ್ಟ್ ಪ್ರಕಾರ 3 ವರ್ಷ ಇತ್ತು. ಈ ಸಲ ಅದನ್ನು 5 ವರ್ಷದ ಚುನಾವಣೆ ಇದೆ. ಪಂಚವಾರ್ಷಿಕ ಚುನಾವಣೆ ಇದು ತುಂಬಾ ಮಹತ್ವದ ಚುನಾವಣೆ ಆಗಿದೆ. ನಮ್ಮ ಸಂಘದ ಒಂದು 14,000 ಜನ ಸಂಘದಲ್ಲಿ ನೋಂದಣಿ ಆಗಿದ್ದಾರೆ. ಆ ನೋಂದಣಿ ಆಗಿರುವ ಸದಸ್ಯರು ಮಾತ್ರ ಇದಕ್ಕೆ ವೋಟ್ ಹಾಕ್ತಾರೆ. ಈ ನಮ್ಮ ಆರ್ ಆರ್ ತಂಡ ಅಂತ ಹೇಳಿದ್ರೆ ಕಳೆದ ಬಾರಿ 2020-22 ಸಾಲಿನಲ್ಲಿ ನಾವು ಚುನಾಯಿತರಾಗಿ ನಮ್ಮ ತಂಡ ರಾಜ್ಯಾಧ್ಯಕ್ಷರಾಗಿ ಸಿ ರಮೇಶ್ ಅಣ್ಣಾಜಿ ಅವರು ಈ ತಂಡಕ್ಕೆ ಮತ್ತೆ ಈ ಸಂಘಕ್ಕೆ ಸುಮಾರ ಒಂದು ಕೊಡುಗೆ ಇದೆ. ನಾವುಗಳು ಸದಸ್ಯರ ಪರವಾಗಿ ಆಗಿರ್ಲಿ, ಸಂಘದ ಪರವಾಗಿ ಆಗಿರ್ಲಿ, ದಿನನಿತ್ಯ ಕೆಲಸ ಮಾಡ್ತಕ್ಕಂಥ ಕೆಲಸ ನಮ್ಮ ತಂಡ ಮತ್ತೆ ನಮ್ಮ ರಾಜ್ಯ ಅಧ್ಯಕ್ಷರು ದಿನನಿತ್ಯ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು. ಅದೇ ನಮ್ಮ ಈ ಸಮಿತಿಯ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾದ ಆರ್ಗನೈಸಿಂಗ್ ಸೆಕ್ರೆಟರಿ ಅಭ್ಯರ್ಥಿಯಾದ AZ electrical Ejaz ಸಾಹೇಬರು ಕೂಡ ನಮ್ಮ ಮೊಹಮ್ಮದ್ ಏಜಾಜ್ ಅವರು ಬೆಂಗಳೂರಿಂದ ಆಯ್ಕೆಯಾಗಿದ್ದಾರೆ. ಸೊ ನಮ್ಮ ಇಡೀ ಕರ್ನಾಟಕದ ಪ್ರತಿಯೊಂದು ಸದಸ್ಯರಿಗೆ ನನ್ನ ವಿನಂತಿ ಇದೆ, ತಾವುಗಳು ನಮ್ಮ 3 ವರ್ಷ ನೋಡಿದ್ರ, ಈ 100 ವರ್ಷದ ಇತಿಹಾಸ 3 ವರ್ಷದಲ್ಲಿ ನಾವು ಎಲ್ಲರನ್ನು ತೋರಿಸ್ಕೊಂಡಿದ್ದೀವಿ. ಅದೇ ಈ ಬರ್ತಕ್ಕಂಥ 5 ವರ್ಷದಲ್ಲಿ ನಾವು ಬರ್ತಕ್ಕಂಥ ನಮ್ಮ ಜನರೇಷನ್ಗೆ, ನೆಕ್ಸ್ಟ್ ಬರುವ ಜನರೇಷನ್ಗೆ ಅಪ್ಗ್ರೇಡ್ ಮಾಡಬೇಕು, ಜನರನ್ನು ಯಾವ ಲೆವೆಲ್ಗೆ ಲಿಫ್ಟ್ ಮಾಡಬೇಕು, ಸರ್ಕಾರದ ಯಾವುದಾದ್ರೂ ಒಂದು ಕಾನೂನ ವಿರುದ್ಧವಾಗಿ ನಾವು ಒಗ್ಗಟ್ಟಾಗಿರ್ಬೇಕಂತ ಹೇಳಿದ್ರೆ ನಮ್ಮ ತಂಡಕ್ಕೆ ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರಾದ ಸಿ ರಮೇಶ್ ಅಣ್ಣಾಜಿ ಅವರಿಗೆ ಆರ್ ಆರ್ ತಂಡಕ್ಕೆ ನಾವು ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಜಯಗಳಿಸಬೇಕೆಂದು ವಿನಂತಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ KSLECA.
Taskin ಅಂತ ಆರ್ ಆರ್ ತಂಡದಲ್ಲಿ ಒಂದು ಕೇಂದ್ರ ಕಾರ್ಯ ಸಮಿತಿ ಸದಸ್ಯನಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಅದು ಎರಡನೇ ಬಾರಿ. ಮೊದಲು ಒಂದ್ಸಲ ವಿಜೇತನಾಗಿದ್ದೆ ಚಾಮರಾಜನಗರ ಜಿಲ್ಲೆಯಿಂದ. ನಮ್ಮ ಜಿಲ್ಲೆ ಬಂದು ಗಡಿ ಜಿಲ್ಲೆ ಚಾಮರಾಜನಗರ. ಈಗ ರಾಜ್ಯ ಅಧ್ಯಕ್ಷರು ಯಾರಿದ್ದಾರೆ, ಸಿ ರಮೇಶ್ ಅವರು ನಮ್ಮ ಕೊಳ್ಳೇಗಾಲ ತಾಲೂಕ್ನವರೇ, ನಮ್ಮ ತಾಲೂಕ್ನವರೇ. ಸೊ ಹಾಗಾಗಿ ನಾವು ಒಳ್ಳೆ ಒಳ್ಳೆ ಪಾರದರ್ಶಕವಾಗಿ ಈ 3 ವರ್ಷ ಪಾರದರ್ಶಕವಾಗಿ ಈ ಸಂಘನ ನಡೆಸ್ಕೊ ಬಂದಿದ್ದೀವಿ. ಯಾವತ್ತು ಕೂಡ ಈ ಸಂಘದಲ್ಲಿ 10 ರೂಪಾಯಿ ಟೀನು, ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, 10 ರೂಪಾಯಿ ಟೀನು ಕುಡ್ದಿಲ್ಲ ನಾವು. ನಾನು MC member 3 ವರ್ಷ ನಾನು ಚುನಾವಣೆ ಗೆದ್ದು ಬಂದು ಇಲ್ಲಿ ಮೀಟಿಂಗ್ ಅಟೆಂಡ್ ಮಾಡಿದ್ದೀನಿ. ಇದು ನಮ್ಮ ಸಂಘದ ದುಡ್ಡು ಅಂತ 10 ರೂಪಾಯಿ ಟೀ ಕುಡ್ದಿಲ್ಲ ನಾವು. ಸಂಘದ ದುಡ್ಡಲ್ಲಿ 10 ರೂಪಾಯಿ ಟೀ ಕುಡ್ದಿಲ್ಲ. ಸುಮ್ಮನೆ ವಿರೋಧಿ ಗುಂಪಿನವರು ಸುಮ್ಮನೆ ತೇಜೋವಧೆಗಳು ಮಾಡ್ತಾ ಇದ್ದಾರೆ. ಸೊ ನಾವು ಇದುವರೆಗೆ ಹೇಳ್ತಾ ಇದ್ದೀನಲ್ಲ, 10 ರೂಪಾಯಿ ಟೀ ಕುಡ್ದಿಲ್ಲ. ಆರ್ ಆರ್ ರಮೇಶು ತನ್ನ ಮನೆಯಿಂದ ದುಡ್ಡು ತಂದು ಸಂಘದ ಸದಸ್ಯರ ಹಿತಕ್ಕೋಸ್ಕರ ತನ್ನ ಮನೆಯಿಂದ ದುಡ್ಡು ತಂದು ಹಾಕಿದ್ದಾರೆ. ಇದುವರೆಗೆ ಎಲ್ಲರಿಗೂ ಅದು ಗೊತ್ತಿದ್ರು ಕೂಡ ಆ ರಾಜಕೀಯದ ತೆವಲ್ಗೋಸ್ಕರ ಮಾತಾಡ್ತಾ ಇದ್ದಾರೆ ಹೊರತಾಗಿ, ರಾಜಕೀಯದ ತೆವಲ್ಗೋಸ್ಕರ ಮಾತಾಡ್ತಾ ಇದ್ದಾರೆ. ಆರ್ ಆರ್ ರಮೇಶ್ ಅವ್ರ ಬಗ್ಗೆ ತೇಜೋವಧೆ ಮಾಡ್ತಾ ಇದ್ದಾರೆ. ಸತ್ಯಕ್ಕೆ ದೂರವಾದ ಮಾತದು. Okay, thank you. RR Ramesh ಅವ್ರಿಗೆ ಜಯವಾಗಲಿ, ಆರ್ ಆರ್ ರಮೇಶ್ ಅವ್ರಿಗೆ ಜಯ ಆಗಲಿ, ಆರ್ ಆರ್ ತಂಡಕ್ಕೆ ಜಯ ಆಗಲಿ, ವಿದ್ಯುತ್ ಗುತ್ತಿಗೆದಾರರು ಕರ್ನಾಟಕದಲ್ಲಿ ಜಯ ಆಗಲಿ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಈ ಒಂದು ಪಂಚವಾರ್ಷಿಕ ಚುನಾವಣೆಯಲ್ಲಿ ಆರ್ ಆರ್ ತಂಡದಿಂದ ಈ ದಿನ ನಾಮಿನೇಷನ್ ಮಾಡ್ತಾ ಇದ್ದೇವೆ. ಇಡೀ ರಾಜ್ಯದ ತುಂಬಾ ಅಭೂತಪೂರ್ವವಾದಂತಹ ಒಂದು ಬೆಂಬಲ ಮತ್ತು ಒಂದು ಇಡೀ ರಾಜ್ಯದ ಎಲ್ಲ ವಿದ್ಯುತ್ ಗುತ್ತಿಗೆದಾರರ ಒಂದು ಸಪೋರ್ಟ್ ಎಲ್ಲ ನಮ್ಮ ಆರ್ ತಂಡಕ್ಕಿದೆ. ಕಳೆದ ಬಾರಿ ನಾವೇನು ಒಂದು ಅತಿ ಹೆಚ್ಚಿನ ಮತಗಳಿಂದ ಗೆದ್ದಿದ್ವಿ, ಅದಕ್ಕಿಂತ ಹೆಚ್ಚಿನ ಮತಗಳಿಂದ ಈ ಸಲ ನಾವು ಖಂಡಿತ ಗೆಲ್ತೀವಿ. ಅದಕ್ಕೆ ಕಾರಣ ನಮ್ಮ ಜನಪ್ರಿಯ ರಾಜ್ಯಾಧ್ಯಕ್ಷರ ಒಂದು ಕಾರ್ಯವೈಖರಿ. ಅವರು ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಇರೋ ಪ್ರತಿಯೊಬ್ಬರನ್ನ ಗುರುತಿಸಿ ಅವರು ಇರುವಂತಹ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತ ಬಂದಿದ್ದಾರೆ. ಇಡೀ 100 ವರ್ಷ ಇತಿಹಾಸದಲ್ಲಿ ಯಾರೂ ಸಾಧನೆ ಮಾಡದಿರುವಂತಹ ಒಂದು ದೊಡ್ಡ ಸಾಧನೆಯನ್ನ ನಮ್ಮ ಅಧ್ಯಕ್ಷರವರ ತಂಡದೊಂದಿಗೆ ಮಾಡಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಇಡೀ ರಾಜ್ಯದ ಎಲ್ಲ ವಿದ್ಯುತ್ದಾರರು ರಮೇಶ್ ಸರ್ ಅವರ ಮತ್ತು ಆರ್ ಆರ್ ತಂಡಕ್ಕೆ ಬೆಂಬಲವಾಗಿದೆ. ಆ ಒಂದು ಕಾರಣಕ್ಕೆ 12, ಸಾರಿ, 14-12-2025 ನಡೆಯುವಂತಹ ಪಂಚವಾರ್ಷಿಕ ಚುನಾವಣೆಯಲ್ಲಿ ಖಂಡಿತ ನಾವು 100% ಗೆಲ್ತೀವಿ ಅಂತ ತಿಳ್ಕೊಂಡು ಈ ಮೂಲಕ ಹೇಳ್ತೀನಿ. ಜೈ ಆರ್ ಆರ್ ತಂಡ.
ನೀವು ಆರ್ ಆರ್ ತಂಡದಿಂದ ನಾಮಿನೇಷನ್ ಮಾಡಿದ್ದೀರಾ, ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಆರ್ ಆರ್ ತಂಡದಿಂದ ಇವತ್ತು ನಾಮಿನೇಷನ್ ಮಾಡಿದ್ದೀರಲ್ಲ, ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಈಗಾಗಲೇ ಆರ್ ಆರ್ ತಂಡ ನಮ್ಮ ಸದಸ್ಯರಿಗೋಸ್ಕರ ಸಿಕ್ಕಾಪಟ್ಟೆ ಸುಮಾರು ಸುಮಾರು ವರ್ಕ್ ಮಾಡಿದೆ. ಮತ್ತೆ ಅದನ್ನು ಎಲ್ಲ ಸದಸ್ಯರು ಮನಗಂಡು ಇವತ್ತ ಒಂದು ಅಭ್ಯರ್ಥಿ ಒಂದು ಚುನಾವಣೆಯ ಒಂದು ನಾಮಿನೇಷನ್ ಹಾಕಕ್ ಬಂದಾಗಲೇ ಗೊತ್ತಾಗುತ್ತೆ ಆರ್ ಆರ್ ತಂಡ ಆಲ್ರೆಡಿ ಗೆದ್ದಿದೆ ಅಂತ. ಸೊ ಅದಕ್ಕೋಸ್ಕರ ನಾವು ಎಲ್ಲ ನಮ್ಮ ಕಲಬುರಗಿ ಸದಸ್ಯರಿಂದ ಎಲ್ಲ ಕರ್ನಾಟಕ ಸದಸ್ಯರಿಗೂ ಕೂಡ ನಾನು ಒಬ್ಬ ಆರ್ ತಂಡದಿಂದ ಕಾರ್ಯಕಾರಿ ಸಮಿತಿಯ ಸದಸ್ಯನಾಗಿ ಅಭ್ಯರ್ಥಿಯಾಗಿರುವುದು ಒಂದು ಖುಷಿ ವಿಷಯ. ಅದರೊಂದಿಗೆ ನಮ್ಮ ಆರ್ ತಂಡ ಸದಾ ಸದಸ್ಯರ ಒಂದು ಹಿತ ಕಾಪಾಡುತ್ತೆ, ಹಿತದೃಷ್ಟಿಯಿಂದ. ಮತ್ತು ಈ ಬಾರಿ ಅತ್ಯಂತ ಪ್ರಚಂಡ ಬಹುಮತದಿಂದ 100% ಗೆಲ್ಲುತ್ತೆಂದು ಈ ಒಂದು ನಿಮ್ಮ ವಾಹಿನಿ ಮುಖಾಂತರ ನಾನು ಎಲ್ಲರಿಗೂ ಕೇಳ್ಕೊಳ್ತೇನೆ.
Okay, thank you. ನಿಮ್ಮ ಹೆಸರು?
Shivakumar SK, Nayana electrical, Gulbarga. RR ತಂಡದಿಂದ ನಾನೊಬ್ಬ ಕಾರ್ಯಕಾರಿ ಸಮಿತಿಯ ಸದಸ್ಯನಾಗಿ ಅಭ್ಯರ್ಥಿಯಾಗಿದ್ದು ಒಂದು ಖುಷಿ ವಿಷಯ ನಿಮ್ಮೆಲ್ಲರೂ ಹಂಚಿಕೊಳ್ಳುತ್ತೇನೆ. Thank you.
ನಮಸ್ಕಾರ ಎಲ್ಲ ಸ್ನೇಹಿತರಿಗೆ. ಸ್ನೇಹಿತರು, ಇವತ್ತು ಒಂದು ನಾಮಿನೇಷನ್ ದಿವಸ, ಮತ್ತೆ ಒಂದು ನಮ್ಮ ಸಂತೋಷದ ಸುದ್ದಿ ನಮ್ಗೆ. ಈ ಹಾಗೆ ಈಗ 3 ವರ್ಷ ಇರೋದು 5 ವರ್ಷ ಆಗಿದೆ. ಇನ್ನೂ ಒಂದು 5 ವರ್ಷ ನಮ್ಮ ಅಧ್ಯಕ್ಷರ ಜೊತೆ ಕೆಲಸ ಮಾಡೋಕ್ಕೂ ನಮಗೂ ಒಂದು ಅವಕಾಶ ಸಿಕ್ಕಿದೆ ಅಂತ ಅದು ಒಂದು ದೊಡ್ಡ ಸಂತೋಷ ನಮ್ಗೆ. ಇಂಥ ನಮ್ಗೆ ಅಧ್ಯಕ್ಷರು ಹಿಂದೆನೂ ಸಿಕ್ಕಿಲ್ಲ, ಮುಂದೆನೂ ಸಿಗ್ತಾರೋ ಇಲ್ವೋ ಅಂತ ನಮ್ಗೆ ಗ್ಯಾರಂಟಿ ಇಲ್ಲ. ಅಷ್ಟು ಸೂಪರ್ ಅಧ್ಯಕ್ಷರು ಆರ್ ಆರ್ ರಮೇಶ್, ನಮ್ಮ ಸಿ ರಮೇಶ್ ಅವರು. ನಮ್ಮ ಆರ್ ಆರ್ ತಂಡದಲ್ಲಿ ಎಲ್ಲರೂ ಯಂಗ್ಸ್ಟರ್ಸ್ಗೂ ಇದಿದೆ. ನಮ್ಮ ತಂಡದಲ್ಲೇ ಸೆಕ್ರೆಟರಿ ಬಂದ್ಬಿಟ್ಟು ಒಂದು ಎಮಿನೆಂಟ್ ಇಂಜಿನಿಯರ್ ಅಂತ ಒಂದು ಅವಾರ್ಡು ಸಿಕ್ಕಿದೆ. ಮತ್ತೆ ಎಲ್ಲ ವಿದ್ಯಾವಂತರು ಮತ್ತೆ ಟ್ಯಾಲೆಂಟೆಡ್, ವಿದ್ಯಾವಂತರ ಜೊತೆಲಿ ಟ್ಯಾಲೆಂಟೆಡ್ ಇಂಪಾರ್ಟೆಂಟ್. ಈ ಎರಡು ಇರೋದ್ರಿಂದ ನಮ್ಮ ಸಂಘಕ್ಕೆ ಸೇವೆ ಮಾಡಕ್ಕೆ ಬಹಳ ಅನುಕೂಲ ಆಗುತ್ತೆ. ಜೈ RR team.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮದು ವಿದ್ಯುತ್ ಗುತ್ತಿಗೆದಾರರ ಸಂಘ ಎರಡನೇ ಸ್ಥಾನದಲ್ಲಿದೆ. ಆದರೂ ಇವತ್ತು ನಮ್ಮ ರಮೇಶ್ ಅಣ್ಣವರು ಅಧ್ಯಕ್ಷರಾದ ಮೇಲೆ ಬಹಳ ಸಾಧನೆನ ನಮ್ಮ ಕರ್ನಾಟಕ ವಿದ್ಯುತ್ ಗುತ್ತಿಗೆದಾರರು ಹುಬ್ಳಿ ಆಗಿರೋದು, ಬೆಳಗಾಮು, ಧಾರವಾಡ, ಗುಲ್ಬರ್ಗ, ತುಮಕೂರು, ಚಿಕ್ಕಮಗಳೂರು ಎಲ್ಲ ಗುತ್ತಿಗೆದಾರರನ್ನು ಒಗ್ಗೂಡಿಸಿ ಈ ಥರ ರಾಜ್ಯಾಧ್ಯಕ್ಷರನ್ನ ನಾವು ಇಡೀ ಇತಿಹಾಸದಲ್ಲೇ ನನ್ನ 43 ವರ್ಷದಲ್ಲಿ ನಾನು 56 ವರ್ಷ ನನಗೆ, ನಾನು ವಿದ್ಯುತ್ ಗುತ್ತಿಗೆದಾರನಾಗಿ 38 ವರ್ಷ ಕಾಲಿಟ್ಟಿದ್ದೀನಿ. ಈ ಥರ ಸಾಧನೆ ನಾವು ಮಾಡೋಕ್ಕಾಗಿಲ್ಲ. ಹಾಗೂ ಕೋವಿಡ್ ಸಂದರ್ಭದಲ್ಲಿ ಇವರು ಮಾಡಿದಂಥ ಸಾಧನೆ, ಹಾಗೂ ಮೈಸೂರಿನಲ್ಲಿ ಒಂದು ಅನ್ನದಾಸೋಹ, ಇಡೀ ಕರ್ನಾಟಕ ರಾಜ್ಯ ವಿದ್ಯುತ್ ಗುತ್ತಿಗೆದಾರರು ಒಂದು ಗೂಡಬೇಕು ಅಂತೇಳಿ, ಒಗ್ಗೂಡಬೇಕು ಅಂತೇಳಿ ಇಡೀ ವಿದ್ಯುತ್ ಗುತ್ತಿಗೆದಾರರ ಸಂಘನೆಲ್ಲ ಕರ್ಕೊಂಡು ಅನ್ನದಾಸೋಹವನ್ನು ಮಾಡಿದ್ರು. ಆಮೇಲೆ ಅದಾದ ನಂತರ ಎಮ್ಮೆ ಶಾಸಕರ ಚಲೋ ಅಂತೇಳಿ ಅದನ್ನ ಶಾಸಕರನ್ನೆಲ್ಲ ಒಗ್ಗೂಡಿಸ್ಕೊಂಡು ಸಾಧನೆಯನ್ನು ಮಾಡಿದ್ರು. ಆಗಲೂ ಶಾಸಕರ ಕಡೆ ಅಂತ ಮಾಡಿದ್ರು. ಅದಾದ ನಂತರ ನಮ್ಮ ಮೈಸೂರು, ಬೆಂಗಳೂರು ಶತಮಾನೋತ್ಸವ, 100 ವರ್ಷ ಶತಮಾನೋತ್ಸವ ಮಾಡಿದ್ರು. ಆಮೇಲೆ ಈ ಕೆಲವೊಂದು ಕಾರ್ಯಕ್ರಮನ ಕ್ರೀಡಾ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇವತ್ತು ನಮ್ಮ ರಾಜ್ಯದ ವಿದ್ಯುತ್ ಗುತ್ತಿಗೆದಾರರ ಸಂಘದಲ್ಲಿ ನಮ್ಮ ಸಿ ರಮೇಶ್ ಅಣ್ಣವ್ರು ನಡೆಸ್ಕೊಂಡ್ ಬಂದಿದ್ದಾರೆ. ಅದೇ ರೀತಿ ನಮ್ಮ MC member ಆದಂತ ಈಗ ಸಂಘಟನಾ ಕಾರ್ಯದರ್ಶಿಯಾಗಿ ನಿಂತಿರ್ತಕ್ಕಂಥ ರಮೇಶ್ ಅಣ್ಣನವರು ನಮ್ಮ ರಾಜ್ಯದ ಗುತ್ತಿಗೆದಾರರ ಸಂಘದಲ್ಲಿ ಅವರು ಬಲಗೈಯಾಗಿ ನಿಂತಿದ್ದಾರೆ. ನಮ್ಮ ರಮೇಶ್ ಅಣ್ಣವರು ಇವರು ಎಲ್ಲ ಮಹಿಳಾ ಗುತ್ತಿಗೆದಾರರನ್ನ ಯಾರೂ ಗುತ್ತಿಗೆದಾರರು ಹಿಂದೆ ಗುರುತಿಸಿರಲಿಲ್ಲ. ರಾಜ್ಯ ಅಧ್ಯಕ್ಷರಾದಂಥವ್ರು ನಮ್ಮ ರಮೇಶ್ ಅಣ್ಣವರು, ಸಿ ರಮೇಶ್ ಅಣ್ಣವರು ಮಹಿಳಾ ವಿದ್ಯುತ್ ಗುತ್ತಿಗೆದಾರರು ಅವರಿಗೂ ಸಮಾನವಾದ ರಾಜ್ಯಾಧ್ಯಕ್ಷರು ಸಮಾನವಾದ ಹಕ್ಕಿರಬೇಕು ಅಂತೇಳಿ ಅದನ್ನು ತೋರಿಸ್ಕೊಟ್ಟಿದ್ದಾರೆ. ಈ ತರ ರಾಜ್ಯಾಧ್ಯಕ್ಷರನ್ನ ನಾವು ಇತಿಹಾಸದಲ್ಲೇ ನೋಡೋಕ್ಕಾಗಲ್ಲ. ಅವ್ರು ಯಾವತ್ತೂ ಅವರ ಬೆನ್ನೆಲುಬಾಗಿ ಮತ್ತೆ ಮುಂದಿನ ಅಧ್ಯಕ್ಷರು ಅವರೇ ಅಂತಾನು ಈ ಸಂದರ್ಭದಲ್ಲಿ ನಾವು ಘೋಷಣೆ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಅವರು ಮಾಡಿದಂಥ ನಡೆ ನುಡಿ, ಆಮೇಲೆ ನಮ್ಮ ರಾಜ್ಯದಲ್ಲಿ
ಏನು ಮೆಸ್ಕಾಂ ಆಗಿರೋ ಬೆಸ್ಕಾಂ ಆಗಿರ್ಬೋದು, ಒಂದು ಆಕ್ಸಿಡೆಂಟ್ ಆದ್ರೆ ಅವರಿಗೆ ಕೊಡ್ತಕ್ಕಂಥ ಅನುದಾನ ಇವರಿಗೂ ಸಿಗಬೇಕು ನಮ್ಮ ವಿದ್ಯುತ್ ಗುತ್ತಿಗೆ ಸಂಘದಲ್ಲಿ ಅಂತೇಳಿ ಅದನ್ನು ಮಾಡ್ತಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ. ಆಮೇಲೆ ನಮ್ಮ ಸಂಘದಕ್ಕೆ ಒಂದು ಒಂದು ಭವನ ಕಟ್ಟಬೇಕು ಅಂತ ಮಾಡ್ತಿದ್ದಾರೆ, ಅದನ್ನೆಲ್ಲ ಮಾಡ್ತಿದ್ದಾರೆ ರಾಜ್ಯಾಧ್ಯಕ್ಷರು. ನಮ್ಮ ಸಂಘದ ಶಕ್ತಿ ಅವರಿಗೆ ನಾವು ಬೆನ್ನೆಲುಬಾಗಿ ನಿಂತಿದ್ದೀವಿ. ಯಾವುದೇ ಕಾರಣಕ್ಕೂ ಇಟ್ಟ ಹೆಜ್ಜೆಯನ್ನು ಅವರು ಹಿಂದಕ್ಕೆ ತೆಗೆಯಲ್ಲ. ಈ ತರ ಅಧ್ಯಕ್ಷರು ಮುಂದೆ ನಮಗೆ ಬೇಕು ಅನ್ನೋದನ್ನ ನಮ್ಮ ಅಭಿಪ್ರಾಯ ಸರ್. ಎಲ್ಲ ತಾಲೂಕಲ್ಲೂ ಗುರುತಿಸ್ಕೊಂಡಿದ್ದಾರೆ. ಒಂದು ಮಗಳು ಮದುವೆಗೂ ಸಹ ಇನ್ವೆಂಟ್ ಮಾಡಿದ್ದಾರೆ. ಯಾಕೆಂದ್ರೆ ನಾನು ಸಹ ಅಂತದ್ದು ಒಂದು ಮಗಳು ಮದುವೆ ಮಾಡಿದ್ರು ಒಬ್ರು ನೆಂಟರು ಮರ್ತಿರ್ತೀವಿ. ಇಡೀ ರಾಜ್ಯನ ಹೋಬ್ಳಿನ ತಾಲೂಕು ಅದ್ದಾಡ್ದಂತ ಧೀರ ಮೈಸೂರಿನ ಹುಲಿ ಸಿ ರಮೇಶ್ ಅಣ್ಣ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರ ಸಂಘ ಅವಿನಗರ
ಆರ್ ಆರ್ ತಂಡಕ್ಕೆ.
ಏನು ಈ ಸಲ ಈ ಬಾರಿನೂ ಸಹ ಆರ್ ಆರ್ ತಂಡ ರಾಜ್ಯದಲ್ಲಿ ಬರುವ ಸಾಧ್ಯತೆ 100ಕ್ಕೆ 100% ಇದೆ. 100% ಗೆಲುವು ನಮ್ಮದೇ, ಆರ್ ಆರ್ ತಂಡನ ಗೆಲುವುದು. ಆ ಗೆಲುವಿನ ಅಂತರ ತುಂಬ ಇರಬೇಕು ಅಂತ ನಾವು ಈ ಸಲ ನಿರೀಕ್ಷೆ ಇದ್ದೀವಿ. ಆ ನಿರೀಕ್ಷೆಯಂತೆ ಹಾಗೆ ಆಗುತ್ತೆ. ರಾಜ್ಯದ ಇವತ್ತು ಬಂದು ಸೇರಿದ್ದಂಥ ಎಲ್ಲ ಗುತ್ತಿಗೆದಾರರು ಇವತ್ತು ಆರ್ ಆರ್ ತಂಡ ಗೆಲುವಿನ ಬಗ್ಗೆ ಹೋರಾಟ ನಡೆಸ್ತಾರೆ. ಆದರೆ ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳು ಇನ್ನೂ ಇದೆ. ಏನು OCCC ಇರ್ಬೋದು, OC town ವ್ಯಾಪ್ತಿ ಒಳಗೆ ಏನು 1200 ಚದರಡಿ ಲೆಕ್ಕಕ್ಕೆ ಏನಿತ್ತು ಅದನ್ನ ಕ್ಲಿಯರ್ ಮಾಡಿಸಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷ ಹೋರಾಟ ಮಾಡಿ ನಮ್ಗಳೆಲ್ಲರೂ ಸೇರಿ ಹೋರಾಟ ಮಾಡಿ ಅದನ್ನ ಇದು ಮಾಡಿದ್ವಿ. ಅಂದರೆ ಇವತ್ತಿನ ಶಾಸಕರನ್ನ, ಪ್ರತಿಯೊಬ್ಬ ಶಾಸಕರನ್ನ ಗುತ್ತಿಗೆದಾರರು ಹೋಗಿ ಮೀಟ್ ಮಾಡಿ ಅವ್ರನ್ನ ಶಾಸಕರನ್ನ ಗುತ್ತಿಗೆದಾರರ ನಡೆ ಶಾಸಕರ ಕಡೆ ಅಂತೇಳಿ ವಿಧಾನಸೌಧದಲ್ಲಿ ಒಳ್ಳೆ ಹೋರಾಟ ಮಾಡಿಸಿದ್ರು. ಆದ್ರ ಪ್ರತಿಫಲವಾಗಿ ಏನು 1200 ಚದರಡಿ ಏನು ಬರುತ್ತೋ ಅದಕ್ಕೆ ಇವತ್ತು OC clearance ಆಗಿದೆ. ಹಾಗೂ ಮೆಸ್ಕಾಂ, ಬೆಸ್ಕಾಂ ಹಲವು ಕಂಪನಿಗಳಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ. ಏನು ನಮ್ಮ ಲೈನ್ ಮ್ಯಾನ್ಗಳು, JSಗಳಿದ್ರೆ ಅವರೇ ವಿದ್ಯುತ್ ಗುತ್ತಿಗೆದಾರ ಕೆಲಸ ಮಾಡೋಕ್ಕೆ ಹೊರಟಿದ್ದಾರೆ. ಅಂಥವ್ರನ್ನೆಲ್ಲ ಅವಾಯ್ಡ್ ಮಾಡಿಸ್ಬೇಕು, ಅಂಥವನ್ನೆಲ್ಲ ಅವಾಯ್ಡ್ ಮಾಡಿಸ್ಬೇಕು ಅನ್ನಂಗಿದ್ರೆ ನಮ್ಮ ಆರ್ ಆರ್ ತಂಡಕ್ಕೆ ನೀವು ಬಲ ತುಂಬಿಸ್ಬೇಕು, ಹೋರಾಟ ಮಾಡಬೇಕು. ಸಾಮಗ್ರಿಗಳ ಕೊರತೆ ಹಲವಾರು ಕಂಪ್ನಿಗಳಿದೆ, ಅನುದಾನದ ಕೊರತೆ ತುಂಬಾನೇ ಇದೆ, ಟ್ರಾನ್ಸ್ಫಾರ್ಮರ್ ಕೊರತೆ ಇದೆ. ಅಂಥವಕ್ಕೆಲ್ಲ ಹೋರಾಟ ಮಾಡಲಿಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಿಗೆ ಎಲ್ಲ ಆರ್ ಆರ್ ತಂಡಕ್ಕೆ ಬಲ ಕೊಟ್ಟು ಒಳ್ಳೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ. ಈ ಸಂದರ್ಭದಲ್ಲಿ ನಮ್ಮನ್ನು ಚಿಕ್ಕಮಗಳೂರು ಜಿಲ್ಲೆಯಿಂದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿ ಇವತ್ತು ನಮ್ಮನ್ನು ಇದು ಮಾಡ್ತಾರೆ. ನೀವೆಲ್ಲರೂ ಸಪೋರ್ಟ್ ಮಾಡಿ ಆರ್ ಆರ್ ತಂಡದಿಂದ ಗೆಲುವು ಕೊಟ್ಟರೆ ನಾವು ನಮ್ಮ ನಮ್ಮ ಜಿಲ್ಲೆ ಒಳಗೆ ಏನು ಹೋರಾಟ ಬೇಕು, ಏನು ಸಂಘಟನೆ ಮಾಡಬೇಕು, ಏನು ಕೆಲಸ ಮಾಡಬೇಕು ಅನ್ನೋದನ್ನು ರಾಜ್ಯಾಧ್ಯಕ್ಷ ಬಲ ತುಂಬ್ತೀವಿ. ಒಳ್ಳೆ ಕೆಲಸ ಮಾಡಲಿಕ್ಕೆ ನಾವು ಮುಂದಿದ್ದೀವಿ. ದಯವಿಟ್ಟು ಈ ಸರಿ ಎಲ್ಲ ಗುತ್ತಿಗೆದಾರ ಆರ್ ಆರ್ ತಂಡಕ್ಕೆ ವೋಟ್ ಮಾಡಲೇಬೇಕು. ಚಿಕ್ಕಮಗಳೂರಿಗೆ ನಮ್ಮ ಮೂಡಿಗೆರೆಗೆ ಪಾಂಡು ಅಂತೇಳಿ ಅವರಿಗೆ ಒಬ್ಬ ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯರನ್ನಾಗಿ ಅವ್ರನ್ನ ಈ ಸರಿ ಕ್ಯಾಂಡಿಡೇಟ್ ಮಾಡಿದ್ದೀವಿ. ಅವರಿಗೂ ಮಲೆನಾಡು ಭಾಗದಲ್ಲಿ ನೋಡ್ಕೊಳ್ಳೋಂಥ ಅವಕಾಶ ಕಲ್ಪಿಸಿದ್ದೀವಿ. ನಮ್ಮ ಭಾಗ ಡ್ರೈಲ್ಯಾಂಡು, ಡ್ರೈಲ್ಯಾಂಡ್ಗಳಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ, ಮಲೆನಾಡಲ್ಲಿದೆ. ಅಂತ ಎರಡು ಭಾಗಕ್ಕೆ ಅನುಕೂಲ ಆಗೋ ರೀತಿ ನಮ್ಮ ರಾಜ್ಯಾಧ್ಯಕ್ಷ ಹಂಚಿಕೆ ಮಾಡಿದ್ದಾರೆ. ಮುಂದೆ ಒಳ್ಳೇದಾಗುತ್ತೆ, ಗುತ್ತಿಗೆದಾರರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಆರ್ ಆರ್ ತಂಡಕ್ಕೆ ಎಲ್ಲರೂ ಬೆಂಬಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛಿಸ್ತೀನಿ.
ಧನ್ಯವಾದಗಳು.